ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಜಾರ್ಖಂಡ್ನ ಸಂಸತ್ ಸದಸ್ಯರಾದಂಥ NishikantDubey ಅವರು ಒಂದು ಭಯಾನಕವಾದ ಸತ್ಯವನ್ನು ಇವತ್ತು ಸಂಸತ್ ಸದನದಲ್ಲಿ ಹೇಳಿದರು. ಯಾರೂ ನಂಬಲಿಕ್ಕೆ ಸಾಧ್ಯ ಆಗಲಾರದಂಥ ಊಹಾತೀತವಾದಂಥ ಪ್ರಸಂಗವನ್ನು ಅವರು ವಿವರಿಸ್ತಾ ಹೋಗ್ತಾರೆ. ನಿಶಾ NishikantDubey ಯಾರು ಅಂತ ನಿಮ್ಗೆ ಗೊತ್ತಿರಬೇಕು. ಮಹುವಾ ಮೊಯ್ತ್ರಾ ಮೇಲೆ ಕಂಪ್ಲೇಂಟ್ ಕೊಟ್ಟಂಥ ಮನುಷ್ಯ ಇವರು. ಯಾವ ಮಹ ಮಹುವಾ ಮೊಯ್ತ್ರಾ ಒಬ್ಬ ದುಬೈ ಉದ್ಯಮಿಗೆ ತನ್ನ ಕ್ರೆಡೆನ್ಷಿಯಲ್ಗಳನ್ನು, ಸಂಸತ್ ಸದಸ್ಯ ಆಗಿರುವಂಥ ಕ್ರೆಡೆನ್ಷಿಯಲ್ ಏನಿರ್ತವೆ ಅಂಥ ಕ್ರೆಡೆನ್ಷಿಯಲನ್ನೇ ಕೊಟ್ಟು ಕರ್ತವ್ಯ ಲೋಪ ಮಾಡಿದಂಥ ಮತ್ತು ರಾಷ್ಟ್ರದ್ರೋಹ ಮಾಡಿದಂಥ ಮೊಕದ್ದಮೆಯ ವಿರುದ್ಧ ಧ್ವನಿಯನ್ನೆತ್ತದಂಥ ವ್ಯಕ್ತಿ. ತುಂಬ ಅಗ್ರೆಸಿವ್ ಆಗಿ ಸಂಸತ್ತಿನಲ್ಲಿ ಮಾತನಾಡುವ ಮನುಷ್ಯ, ನರೇಂದ್ರ ಮೋದಿಯವರ ಬಲಗೈ ಬಂಟ. ಈ NishikantDubey ಒಂದು ಭಯಾನಕವಾದ ಸತ್ಯವನ್ನು ಹೇಳಿದ್ರು. ಏನಂತ, ಅಲ್ಲಿ ಜಾರ್ಖಂಡ್ನಲ್ಲಿ ಸನ್ಸಾಲ್ ಬರ್ಗನಾ ಅಂತ ಒಂದು ಪ್ರದೇಶ. ಆ ಸನ್ಸಾಲ್ ಬರ್ಗನಾದಲ್ಲಿ ಮೂವತ್ತಾರು ಪರ್ಸೆಂಟ್ ಗುಡ್ಡಗಾಡು ಜನಾಂಗದವರು ಇದ್ರಂತೆ, ಥರ್ಟಿ ಸಿಕ್ಸ್ ಪರ್ಸೆಂಟ್ ಇದ್ರು. ಕಾಲಾಂತರದಲ್ಲಿ ಈಗ ಅವರು ಇಪ್ಪತ್ತಾರು ಪರ್ಸೆಂಟ್ ಆಗ್ಬಿಟ್ರಂತೆ. ಹೇಗಾದ್ರೆ ಅವರು ಏನಾಯಿತು, ಎಲ್ಲಿ ಹೋದ್ರು ಇನ್ನು ಹತ್ತು ಪರ್ಸೆಂಟು ಯಾರಿಗೂ ಗೊತ್ತಿಲ್ಲ. ಇನ್ನೊಂದು ವಿಷಯವನ್ನು ಹೇಳ್ತಾರೆ, ಮಾಧೇಪುರ ಅನ್ನುವಂಥ ಒಂದು ಕಾನ್ಸ್ಟಿಟ್ಯೂಯೆನ್ಸಿ, ಅಲ್ಲಿ ಎರಡು ನೂರ ಅರವತ್ತೇಳು ಬೂತ್ಗಳಿದಾವಂತೆ. ಈ ಎರಡು ನೂರ ಅರವತ್ತೇಳು ಬೂತ್ಗಳಲ್ಲಿ ನೂರು ಪರ್ಸೆಂಟ್ ಹೆಚ್ಚು ಮುಸಲ್ಮಾನ ವೋಟರ್ಗಳಾಗಿದ್ದಾರೆ. ಒಂದು ಪಾಕಡು ಗಾಂವ್ ಅಂತ ಇನ್ನೊಂದು ಊರಿನ ಹೆಸರು ಹೇಳ್ತಾರೆ ಅಲ್ಲಿ. ಆ ಊರಿನಲ್ಲೂ ಇದೇ ಕತೆ ಆಗಿದೆ ಅಂತೆ. ಅಲ್ಲಿ ಒಂದು ಹೊಸದೊಂದು ಈ ಪ್ರದೇಶದಲ್ಲಿ ಒಂದು ಹೊಸ ಸಂಪ್ರದಾಯವನ್ನು ನಡ್ಸ್ಕೊಂಡ್ ಬರ್ತಾ ಇದ್ದಾರಂತೆ ಕಳೆದ ಒಂದು ಐದು ಹತ್ತು ವರ್ಷದಿಂದ. ಏನದು? JamyiTola ಅಂತ. ಏನಿದು JamyiTola? ಬಾಂಗ್ಲಾದೇಶದಿಂದ ಅಕ್ರಮವಾಗಿ ವಲಸೆ ಬರುವಂಥ ನುಸುಳುಕೋರರು ಏನಿದ್ದಾರೆ ಅವರು ಈ ಸನ್ಸಾಲ್ ಬರ್ಗಾನ ಅಂತ ಏನು ಹೇಳಿದೆ, ಅಲ್ಲಿ ಮಧೇಪುರು, ಆಮೇಲೆ ಪಾಕಡು ಗಾಂವ್, ಈ ಎಲ್ಲ ಊರುಗಳಿದಾವಲ್ಲ, ಈ ಹಳ್ಳಿಗಳಿಗೆ ಬಂದು ಈ ನುಸುಳುಕೋರರು ಬಂದು ಅಲ್ಲಿ ಸೇರ್ಕೊಂಡ್ಬಿಡ್ತಾರೆ. ಸೇರಿಕೊಂಡು ಜಮಾಯಿ ಅಂದರೆ ಅಳಿಯ, ಟೋಲ ಅಂದರೆ ಗುಂಪು. ಅವ್ರೇನು ಮಾಡ್ತಾರೆ, ಈ ಗುಡ್ಡುಗಾಡ ಜನಾಂಗದವರನ್ನು ಮದುವೆ ಮಾಡ್ಕೊಂಡ್ಬಿಡ್ತಾರೆ. ಮದುವೆ ಮಾಡ್ಕೊಂಡು ಜಮಾಯಿಯಾಗಿ, ಜಮಾಯಿ ರಾಜ ಅಂದ್ರೆ ಮನೆ ಅಳಿಯ, ಮನೆ ಅಳಿಯಾಗಿ ಅಲ್ಲಿ ವಾಸ ಮಾಡ್ಲಿಕ್ಕೆ ಶುರು ಮಾಡಿಬಿಡ್ತಾರೆ. ಅಲ್ಲಿ ವಾಸ ಮಾಡ್ತಾ ಅಲ್ಲಿಯದೇ ನಾವು ಪ್ರಜೆಗಳು ಅನ್ನುವ ಹಾಗೆ ಎಲ್ಲ ದಾಖಲೆಗಳನ್ನು ಸೃಷ್ಟಿ ಮಾಡ್ತಾರೆ. ಹೀಗೆ ಮಾಡ್ತಾ ತಮ್ಮ ನುಸುಳುಕೋರನ್ನು ಉಳಿದವರು, ಅಲ್ಲಿ ಏಜೆನ್ಸಿಗಳಿದ್ದಾವೆ, ಅವರು ಈ ಕರ್ಕೊಂಬರೋರು ಮಾಡೋರು ಒಂದಿಷ್ಟು ದೊಡ್ಡ ಡಂಕಿ ಅಂತಾರೆ ಇವ್ರಿಗೆಲ್ಲ. ಇವ್ರ ಕೆಲಸ ಏನಪ್ಪ ಅಂತಂದರೆ ನುಸುಳುಕೋರರಿಗೆ ವ್ಯವಸ್ಥೆಯನ್ನು ಮಾಡ್ಕೊಡ್ಬೇಕು, ಯಾವ ರೀತಿ ನೀವು ಬಂದು ನುಸುಳು ಒಳಗಡೆ ಬಂದು ಸೇರ್ಕೋಬೇಕು ಜಾರ್ಖಂಡ್ನಲ್ಲಿ ಅಂತ. ಸೇರ್ಕೊಂಡ್ಮೇಲೆ ಪ್ರತ್ಯೇಕಿತರಾಗಿರಲ್ಲ ಅವರು. ಅವ್ರೇನು ಮಾಡ್ತಾರೆ, ಅಲ್ಲಿಯ ಮೂಲ ಸಂಸ್ಕೃತಿ, ಅಲ್ಲಿಯ ಜನಾಂಗ ಏನಿದೆ ಆ ಜನಾಂಗದವ್ರನ್ನ ಓಲೈಸುವಂಥ, ಅವ್ರನ್ನ ಏನಾದರೂ ಮಾಡಿ ಅವ್ರನ್ನ ದಾರಿ ತಪ್ಪಿಸುವಂಥದ್ದು ಮಾಡಿ ಅವರನ್ನು ವರಿಸುವಂಥದ್ದು, ಮದುವೆ ಮಾಡ್ಕೊಳ್ಳೋದು, ಮಾಡಿಕೊಂಡು ಘರ್ ಜಮಾಯಿ ಆಗೋದು, ಜಮಾಯಿಯಾಗಿ JamyiTola ಮಾಡೋದು, ಮಾಡಿ ತಮ್ಮದೇ ಪರ್ಗನಾಸ್ ಮಾಡ್ಕೊಳ್ಳೋದು. ಪರ್ಗನ ಅಂತಂದರೆ ಪ್ರದೇಶ, ಪರ್ಗನ ಮಾಡಿಕೊಂಡು ಅಲ್ಲೇ ವಾಸಲಿಕ್ಕೆ ಶುರು ಮಾಡುವಂಥದ್ದು.
ಇದು ಈ ರೀತಿ ಜಾರ್ಖಂಡ್ ಆಗಿ ನಿಜವಾದ ಜಾರ್ಖಂಡ್ನ ಸಂಸ್ಕೃತಿ, ಜಾರ್ಖಂಡ್ನ ಸಂಪ್ರದಾಯ ಸಂಪೂರ್ಣವಾಗಿ ನಶಿಸಿ ಹೋಗ್ತಾ ಇದೆ. ಅಲ್ಲಿರುವಂಥ ಹಿಂದೂ ಗುಡ್ಡಗಾಡು ಜನಾಂಗದವರು ಏನಿದ್ದಾರೆ, ಆ ಗಿರಿಜನರು ಎಲ್ಲರೂ ಮುಸಲ್ಮಾನರಾಗಿ ಪರಿವರ್ತಿತರಾಗ್ತಾ ಇದ್ದಾರೆ. ಇವರಿಗೆಲ್ಲ ಕುಮ್ಮಕ್ಕನ್ನು ಕೊಡ್ತಾ ಇರುವಂಥದ್ದು ಬಾಗ ಬಾಂಗ್ಲಾದಿಂದ ನುಸುಳುಕೋರರಾಗಿ ಬರ್ತಾ ಇರುವಂಥದ್ದು. ಎಂಥ ಭಯಾನಕವಾದಂಥ ವಿಚಾರವನ್ನು ಹೇಳ್ತಾರೆ. ಇಡೀ ರಾಜ್ಯಕ್ಕೆ ರಾಜ್ಯವೇ ಜಾರ್ಖಂಡ್ ಅಂದರೆ ಸಂಪೂರ್ಣವಾಗಿ ಗುಡ್ಡಗಾಡು ಪ್ರದೇಶ ಇರುವಂಥ ಪ್ರದೇಶ, ನಿಮ್ಗೆ ಗೊತ್ತಿರುವಂಥ ವಿಚಾರ ಇದು. ಬಿಹಾರದಿಂದ ಒಡೆದ ಆ ಕಡೆ ಆಗಿರುವಂಥದ್ದು. ಅಂಥ ರಾಜ್ಯದಲ್ಲಿ ಈ ಪರಿಸ್ಥಿತಿ ಬಂದರೆ ಮುಂದಿನ ಐದು ವರ್ಷಗಳಲ್ಲಿ ಅಲ್ಲಿ ಯಾರೂ ಟ್ರೈಬಲ್ಸ್ ಇರೋದಿಲ್ಲ, ಎಲ್ಲರೂ ಮುಸಲ್ಮಾನರಾಗಿ ಕನ್ವರ್ಟ್ ಆಗಿರ್ತಾರೆ, ಯಾರೂ ಸ್ಥಳೀಯರಿರೋದಿಲ್ಲ, ಎಲ್ಲ ಬಾಂಗ್ಲಾದೇಶಿಯರು ಬಂದು ಇಲ್ಲಿ ಬಂದು ತಮ್ಮ ಎಲ್ಲ ಭಾರತೀಯ ಸವಲತ್ತುಗಳನ್ನು ಪಡಿತಾರೆ. ಇದ್ರ ಕುರಿತು ಕ ಕ್ರಮ ಕೈಗೊಳ್ಳಬೇಕಾದಂಥ ಅನಿವಾರ್ಯತೆ ಇದೆ ಅಂತ ಸಂಸತ್ನಲ್ಲಿ ಹೇಳಿದರು. ನಿಮಗೆ ಮೊನ್ನೆ HimantaBiswaSharma ಹೇಳಿರೋ ಮಾತು ನೆನಪಿರ್ಬೇಕು ನಿಮಗೆ. ಏನಂತ ಹೇಳಿದ್ರು ಅವರು, ಇನ್ನು ಹತ್ತು ವರ್ಷಗಳ ಅವಧಿಯಲ್ಲಿ ಮೂವತ್ತು ಪರ್ಸೆಂಟ್ ಹಿ ಮುಸಲ್ಮಾನರು ಜಾಸ್ತಿ ಆಗ್ತಾರೆ ಅಸ್ಸಾಂನಲ್ಲಿ. ಯಾವ Assam ಹಿಂದೂಗಳ ರಾಜ್ಯ ಆಗಿತ್ತು, ಆ Assam ಮುಸಲ್ಮಾನ ರಾಜ್ಯ ಆಗಲಿಕ್ಕೆ ಹೆಚ್ಚು ಸಮಯ ಹಿಡಿಯೋದಿಲ್ಲ. ಇದನ್ನು ಬಹಿರಂಗವಾಗಿ ಹೇಳಿರುವಂಥದ್ದು. ಭಾರತ ದೇಶದ ಪಶ್ಚಿಮ ಬಂಗಾಳ ಆಗಿರ್ಬೋದು, ಪಶ್ಚಿಮ ಉತ್ತರ ಪ್ರದೇಶ ಆಗಿರ್ಬೋದು, Assam ಆಗಿರ್ಬೋದು, ಜಾರ್ಖಂಡ್ ಆಗಿರ್ಬೋದು, ಭಾಗಶಃ ಬಿಹಾರ ಆಗಿರ್ಬೋದು ಮತ್ತು ಕೇರಳ, ಇಷ್ಟೂ ರಾಜ್ಯಗಳು ಆಮೇಲೆ ಒಂದಕ್ಕೊಂದು ಒಂದಕ್ಕೊಂದು ಕನೆಕ್ಟ್ ಮಾಡ್ತಾ ಹೋಗುವಂಥ ವ್ಯವಸ್ಥೆ ಇದೆ ಅವರಿಗೆ. ಇಷ್ಟು ಇಸ್ಲಾಂ ರಾಜ್ಯಗಳಾಗಿ ಪರಿವರ್ತಿತ ಆಗ್ತವೆ. ಈ ಇಸ್ಲಾಂ ರಾಜ್ಯಗಳಾದ ಮೇಲೆ ಭಾರತದ ಸಂವಿಧಾನಕ್ಕೆ ಇವರು ಬೆಲೆ ಕೊಡೋದಿಲ್ಲ. ಅಲ್ಲಿ ಹಿಂದೂಗಳು ಯಾರೂ ವಾಸ ಮಾಡಲಿಕ್ಕೆ ಸಾಧ್ಯವೇ ಇರಲಾರ್ದಂಥ ಸ್ಥಿತಿ ಮಾಡ್ತಾರೆ. ಅಲ್ಲಿ ಹಿಂದೂಗಳು ಅಲ್ಪಸಂಖ್ಯಾತರಾಗ್ತಾರೆ, ಮುಸಲ್ಮಾನರು ತಮ್ಮ ಕಾಯ್ದೆಯನ್ನು ಅನ್ನಿಸ್ಲಿಕ್ಕೆ ಶುರು ಮಾಡ್ತಾರೆ, ಇಸ್ಲಾಂ ಕಾಯ್ದೆಯನ್ನು. ಅಲ್ಲಿಗೆ ಭಾರತ ದೇಶವನ್ನು ನುಚ್ಚು ಮಾಡಲಿಕ್ಕೆ ಇವರು ಭಾರತದ ಒಳಗಡೆ ನುಸುಳಿ ಭಾರತವನ್ನು ಸಂಪೂರ್ಣವಾಗಿ ಛಿದ್ರಗೊಳಿಸ್ತಾರೆ ಅನ್ನುವಂಥ ಮಾತನ್ನು ನಿಶಿಕಾಂತ್ ದುಬೆ ಅವರು ಹೇಳ್ತಾರೆ. ಎಂಥ ಘೋರವಾದಂಥ ಸನ್ನಿವೇಶದಲ್ಲಿ ಭಾರತ ಇದೆ ಅನ್ನುವುದನ್ನು ನಾವು ಆಲೋಚನೆ ಮಾಡಬೇಕು. ಈ ಅಖಿಲೇಶ್ ಯಾದವ್, ರಾಹುಲ್ ಗಾಂಧಿ ಅವರು ರಾಜಕಾರಣಕ್ಕಾಗಿ ಏನು ಬೇಕಾದ್ರೂ ಮಾಡುವಂಥ ಜನ. ಇಲ್ಲಿ ಈ ಪ್ರದೇಶಗಳನ್ನು ಇಸ್ಲಾಂ ರಾಷ್ಟ್ರ ಆದರೆ ಸಂತೋಷ ಪಡುವಂಥವ್ರು. ಈ ಮಮತಾ ಬೇಗಂ ಇರಬಹುದು ಅಥವಾ ಈ ಉಳಿದ ಎಲ್ಲ ಕಾಂಗ್ರೆಸ್ಸು ಮತ್ತು ಇತರೆ ರಾಜಕಾರಣಿಗಳಿರ್ಬೋದು, ಇವರ ಎಲ್ಲರ ಗುರಿ ಇಸ್ಲಾಮೀಕರಣವನ್ನು ಮಾಡುವುದು. ಮಾರ್ ಮಾಡ್ತಾ ಮಾಡ್ತಾ ಹಿಂದೂಗಳು ಅಲ್ಪಸಂಖ್ಯಾತರಾಗುವ ಹಾಗೆ ಇಡೀ ಪ್ರದೇಶವನ್ನು ಪರಿವರ್ತನೆಗೊಳಿಸುವುದು. ಈ ವಿಷಯವನ್ನು ಕೇಳಿ ನನಗೆ ಭಯಂಕರ ಗಾಬರಿ ಆಯಿತು. ತಮಗೆ ವಿಷಯ ಗೊತ್ತಿರಲಿ ಅನ್ನುವಂಥ ಕಾರಣಕ್ಕೋಸ್ಕರ ಈ ಒಂದು ಪುಟ್ಟ ಸಂಚಿಕೆಯನ್ನು ಮಾಡಿದ್ದು. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.